ನಮಸ್ಕಾರ ಫ್ರೆಂಡ್ಸ್, ನಾನು doctor Shilpa Bhat, Subodha Skin Clinic ಬೆಂಗಳೂರಿಂದ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಎತ್ಕೊಂಡಿದ್ದೇನೆ. ಅದಂದರೆ ಡಾಕ್ಟ್ರ್ ಆಗೋದು ತುಂಬ ಕಾಸ್ಟ್ಲಿನಾ? ಎಷ್ಟೊಂದು ಜನ ನಂಗೆ ಕೇಳ್ತಾರೆ, ನಾವು ಮಿಡಲ್ ಕ್ಲಾಸು, ಡಾಕ್ಟ್ರ್ ಹೇಗೆ ನಾವು ಮ್ಯಾನೇಜ್ ಮಾಡಲಿಕ್ಕಾಗತ್ತೆ, ನನ್ನ ಮಗಳಿಗೆ ಡಾಕ್ಟ್ರ್ ಆಗಬೇಕಂತ ಇಷ್ಟ ಇದೆ. ಸೊ ಇಂಥವರು ತುಂಬ ಏನು ಡಿಲೆಮಾದಲ್ಲಿ ಇರುತ್ತೆ ಇರ್ತಾರೆ. ಯಾಕೆಂದರೆ ಇಂಜಿನಿಯರಿಂಗ್ ಅಂದರೆ ಸುಲಭ ಆಗ್ಬೋದು ಅಥವಾ ಬೇರೆ ಕೋರ್ಸಸ್ ಕಡಿಮೆಯಲ್ಲಿ ಆಗ್ಬೋದು ಅಂತ. ಆದರೆ ನಿಜ ಹೇಳಬೇಕಂದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದರೆ ಮೆಡಿಕಲ್ ಓದಿಸೋದು ತುಂಬ ಕಾಸ್ಟ್ಲಿ ಆಗೋದಿಲ್ಲ, ಬೇರೆ ಕೋರ್ಸ್ಗಳಷ್ಟೇ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗಿನ ಸಿಚುವೇಷನಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜು ನಮ್ಮ ಕರ್ನಾಟಕದಲ್ಲಿ ತುಂಬ ಇದ್ದಾವೆ. ನಾನು ಕೂಡ ಒಂದು ಕೆಳ ಮಧ್ಯಮ ವರ್ಗದಿಂದ ಬಂದವಳು. ನನ್ನ ಪೇರೆಂಟ್ಸಿಗೆ ನನ್ನ ಎಜುಕೇಷನ್ ಅಫೋರ್ಡ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ನಾನು ಅವ್ರನ್ನ ಕೇಳ್ತಾ ಇದ್ದೆ, ಏನು ಮಾಡಲಿ ಅಂತ. ನನ್ನ ಪೇರೆಂಟ್ಸ್ ಹೇಳ್ತಾಯಿದ್ರು, ಆಯಿತು ಟೀಚರ್ ಆಗು ಅಥವಾ ಬೇರೆ ಥರ ನೋಡು, ಎಮ್ ಎಸ್ ಸಿ ಮಾಡು, ಈ ಥರ ಹೇಳ್ತಾಯಿದ್ರು. ಸೊ ನನಗೆ ಆವಾಗ ಬಟ್ ಏನೋ ಒಂದು ಆಸೆ ಇತ್ತು, ಮಾಡೋಣ ಓದೋಣ ಅಂತ. ಸೊ ಆವಾಗ ನನಗೆ ಸಹಾಯಕ್ಕೆ ನನ್ನ ಅಜ್ಜಿಯ ತಮ್ಮ, ನನ್ನ ಅಜ್ಜ ಆಗ್ತಾರೆ ಅವರು, ಚಿಕ್ಕಜ್ಜ, ಅವ್ರು ನಿಂತರು. ಅವ್ರು ನನ್ನ ಸಂಪೂರ್ಣ medical education M B B ಎಸ್ದು ಜವಾಬ್ದಾರಿ ವಹಿಸ್ಕೊಂಡ್ರು. ಹಾಗಾಗಿ ಯಾವುದೇ ಟೆನ್ಷನ್ ಇಲ್ಲದೆ ನಾನು ಎಮ್ ಬಿ ಬಿ ಎಸ್ ಮುಗಿಸಿದೆ. ಆದರೆ ಈಗ ನಾನು ಲೆಕ್ಕ ಹಾಕಿದಾಗ ಎಜುಕೇಷನ್, ಮೆಡಿಕಲ್ ಎಜುಕೇಷನ್ ಒಂದು ಮೆರಿಟೋರಿಯಸ್ ಸ್ಟೂಡೆಂಟ್ಗೆ ಅಷ್ಟೊಂದು ಭಾರ ಅಂತ ಅನಿಸೋದಿಲ್ಲ. ಯಾಕೆ ಅಂದರೆ ನೀವು ಬೇರೆ ಕೋರ್ಸ್ಗಳಿಗೆ ಎಷ್ಟು ಫೀಸ್ ಕೊಡ್ತೀರೋ ಮೆಡಿಕಲ್ಗೂ ಆಲ್ಮೋಸ್ಟ್ ಅಷ್ಟೇ ಇರುತ್ತೆ. ಪ್ರೈವೇಟ್ ಬಗ್ಗೆ ನಾನು ಮಾತಾಡ್ತಿಲ್ಲ. ನೀವು ಮೆರಿಟೋರಿಯಸ್ ಸ್ಟೂಡೆಂಟ್ ಆಗಿ ಒಂದು ಗವರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದಾಗ ತುಂಬ ಖರ್ಚು ಬರೋದಿಲ್ಲ. ಸೊ ಮೆಡಿಕಲ್ ಎಜುಕೇಷನಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸಿದ್ದು ಕೆಲವು ಬುಕ್ಸು, ಕೆಲವು ಪುಸ್ತಕಗಳು ಮತ್ತು ಕೆಲವು ಇಕ್ವಿಪ್ಮೆಂಟ್ಸ್ ತಗೊಳ್ಳೋದಕ್ಕೆ ಕಷ್ಟ ಆಗ್ತಾಯಿತ್ತು. ಸೊ ಆ ಥರದ್ದು ಈಗ ಅಡ್ವಾಂಟೇಜ್ ಅಂದರೆ ಇಂಟರ್ನೆಟ್ಟು. ಸೊ ಇಂಟರ್ನೆಟ್ಟಲ್ಲಿ ನಿಮಗೆ ಹೆಚ್ಚಿನ ಮೆಡಿಕಲ್ ಬುಕ್ಸು ಫ್ರೀಯಾಗಿ ಸಿಗ್ತಾ ಇದ್ದಾವೆ. ಸೊ ಎಲ್ಲ ಬುಕ್ಸ್ನು ನೀವು ಪರ್ಚೇಸ್ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಇನ್ನೊಂದು, ನಾವು ಮೆಡಿಕಲ್ ಕಾಲೇಜಲ್ಲಿ ಇದ್ದಾಗ ಸೀನಿಯರ್ಸ್ ಇರ್ತಾರೆ. ಸೊ ನಾವು ಸ್ವಲ್ಪ ಅಪ್ರೋಚ್ ಮಾಡಿದರೆ ನಮಗೆ ಬುಕ್ಸ್ ಸಿಗುತ್ತೆ. ಸೊ ಯಾರೋ ಒಬ್ಬರು ಮುಗಿಸಿರೋರು ಇರ್ಬೋದು ಅಥವಾ ಮುಗಿಸಿ already C P G C P G ಮಾಡ್ತಿರೋರು ಇರ್ಬೋದು. ಸೊ ಒಬ್ರಿಗೆ ಕಷ್ಟ ಇದೆ ಅಂದರೆ ಇನ್ನೊಬ್ಬರು ಸಹಾಯ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಮೆಡಿಕಲ್ ಎಜುಕೇಷನ್ ಬಗ್ಗೆ ಅದರದ್ದು ಅಮೌಂಟ್ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋ ಅಂಥದ್ದಿಲ್ಲ, ಮಾಡ್ಬೋದು. ಸೊ ಒಂದು ಮೆಡಿಕಲ್ ಎಜುಕೇಷನ್ನಲ್ಲಿ ನಿಮಗೆ ಪರ್ಸಿವರೆನ್ಸ್ ಇರಬೇಕು, ಅಂದರೆ ಕಷ್ಟಪಟ್ಟು ಓದುವಂಥದ್ದು ಇರಬೇಕು. ಪ್ರತಿದಿನ ಕನ್ಸಿಸ್ಟೆಂಟಾಗಿ ಓದಬೇಕು. ಒಂದಿನ ಓದೋದು ಒಂದಿನ ಓದದೇ ಇರೋದು ಈ ಥರ ಮಾಡಲಿಕ್ಕೆ ಆಗೋದಿಲ್ಲ. ಕನ್ಸಿಸ್ಟೆಂಟಾಗಿ ಓದಿದಾಗ ನೀವು ಒಂದು ಮಟ್ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ಪ್ರಿಪೇರ್ ಆಗಿರ್ತೀರ. ಇನ್ನೊಂದು, ನಿಮಗೆ ಯಾವುದೇ ಒಂದು ಅಸೈನ್ಮೆಂಟ್ ಆಗಲಿ, ಯಾವುದೇ ಒಂದು ಇದು ಕೊಟ್ಟಾಗ ಅದನ್ನು ಟೈಮ್ ಟೈಮಿಗೆ ಮುಗಿಸ್ಕೊಂಡು ಬಿಡಬೇಕು. ಪೆಂಡಿಂಗ್ ಯಾವುದನ್ನು ಇಟ್ಕೊಳ್ಳೋ ಹಾಗಿಲ್ಲ, ಹೆವಿ ಆಗಿಬಿಡತ್ತೆ ಎಲ್ಲ ಸಬ್ಜೆಕ್ಟ್ಸು ಇರೋದ್ರಿಂದ. ಒಂದೇ ಸತಿ ಫಸ್ಟ್ ಇಯರಲ್ಲಿ ತುಂಬ ಸ್ವಲ್ಪ ಕಷ್ಟ ಅನ್ನಿಸ್ತು ನನಗೆ. ಫಸ್ಟ್ ಇಯರಲ್ಲಿ ಟರ್ಮಿನಾಲಜಿಗಳು ಹೊಸ್ತಿರ್ತವೆ. ಅನಾಟಮಿಯಲ್ಲೆಲ್ಲ ನಾವು ಕಲ್ತ್ಕೊಳ್ಳುವಂಥದ್ದು ಹೊಸ ಶಬ್ದಗಳನ್ನು ಕಲೀಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಾದಮೇಲೆ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಕಲಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಕನ್ಸಿಸ್ಟೆಂಟಾಗಿ ಓದ್ತಾ ಇದ್ದಾಗ ಆರಾಮಾಗಿ ಪಿಕಪ್ ಆಗಿಬಿಡುತ್ತೆ. ಸೊ ನಮಗೆ ಅದರಲ್ಲಿ ಇಂಟ್ರೆಸ್ಟ್ ಇರೋದು ಮುಖ್ಯ. ನೀವು ಮೆರಿಟೋರಿಯಸ್ ಆಗಿ ಚೆನ್ನಾಗಿ ಓದ್ತಾ ಇದ್ದರೆ ಮೆಡಿಕಲ್ ಎಜುಕೇಷನ್ ಅಂಥ ಎಕ್ಸ್ಪೆನ್ಸಿವ್ ಅಲ್ವೇ ಅಲ್ಲ. ಸೊ ಯಾರು ಮೆಡಿಕಲ್ ಎಜುಕೇಷನ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಧೈರ್ಯವಾಗಿ ಫೈನಾನ್ಸಸ್ ಬಗ್ಗೆ ತೀರಾ ತಲೆ ಕೆಡಿಸ್ಕೊಳ್ದೇನೆ ಓದ್ಕೊಳ್ಳಿ. ನಿಮಗೆ ಸೀಟ್ ಸಿಕ್ಕಿದರೆ, ಗೌರ್ಮೆಂಟ್ಸ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದರೆ ಖಂಡಿತವಾಗಿ ಇದು ಹೆವಿ ಆಗೋದಿಲ್ಲ. ಹಾಸ್ಟೆಲ್ ಫೀಸು, ಬುಕ್ಸು ಮತ್ತು ಎಜುಕೇಷನ್ ಫೀಸು ಇದಿಷ್ಟು ಮ್ಯಾನೇಜ್ ಮಾಡಬೇಕಾಗತ್ತೆ. ಅದರಲ್ಲಿ ಮೇನ್ is hostel fees ಅನಿಸ್ಬೋದು ನನಗೆ. ಯಾಕೆಂದರೆ ಮೆಡಿಕಲ್ ಕಾಲೇಜಲ್ಲಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗಳದ್ದು ಫೀಸು ತುಂಬ ಹೈ ಇಲ್ಲ. ಬೇರೆ ನಾನೀಗ ಬೇರೆ ಪ್ರೊಫೆಷ್ನಲ್ ಕೋರ್ಸ್ಗಳಿಗೆ ಹೋಲಿಸ್ತಾ ಇದ್ದೀನಿ, ಅಷ್ಟೊಂದು ಜಾಸ್ತಿ ಇಲ್ಲ. ಬುಕ್ಸು ಈಗ ಇಂಟರ್ನೆಟ್ಟಲ್ಲಿ ಫ್ರೀಯಾಗಿ ಅವೈಲೇಬಲ್ ಇದೆ ಹೆಚ್ಚಿನ ಬುಕ್ಸು. ಸೊ ಡೌನ್ಲೋಡ್ ಮಾಡ್ಕೊಂಡು ಜೆರಾಕ್ಸ್ ಮಾಡಿಸ್ಕೋಬೋದು. ಫುಡ್ಡು ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ಗಳಲ್ಲಿ ರೀಸನೇಬಲ್ ಆಗಿರುತ್ತೆ. ಸೊ ಅದು ಕೂಡ I think manage ಮಾಡ್ಬೋದು. ಸೊ ಜೊತೆಗೆ ಯಾರನ್ನಾದರೂ ಲೈಕ್ ಈಗ ಅಪ್ರೋಚ್ ಮಾಡಿದರೆ ನಮ್ಮ ರಿಲೇಟಿವ್ಸಲ್ಲೇ ಇದನ್ನು ಯಾರಾದರೂ ಒಬ್ಬರು ಸ್ವಲ್ಪ ಸ್ಥಿತಿವಂತರು ನೋಡ್ತಾ ಇದ್ದರೆ, ಯಾರೋ ಒಬ್ಬರು ನಮ್ಮ ನಿಮ್ಮ ಸಂಬಂಧಿಕರಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದರೆ, ಅವರಿಗೆ ಮೆಡಿಕಲ್ ಓದಬೇಕಂತ ಆಸೆ ಇದ್ದರೆ ಖಂಡಿತವಾಗೂ ನೀವು ಸಪೋರ್ಟ್ ಮಾಡಿ. ಯಾಕೆಂದರೆ ನೀವು ಒಂದು ಮೆರಿಟೋರಿಯಸ್ ಡಾಕ್ಟರ್ನ ಪ್ರೊಡ್ಯೂಸ್ ಮಾಡಿದ್ರೆ ಸಮಾಜಕ್ಕೆ ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ಒಬ್ಬರು ವ್ಯಕ್ತಿ ನಾವು ಮೆಡಿಕಲ್ ಓದಿದಾಗ ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೇವೆ, ನಾವು ತುಂಬ ಖರ್ಚು ಮಾಡಿ ಓದಿದರೆ ನಮಗೆ ಮುಂದೆ ಅದನ್ನು ರಿಕವರ್ ಮಾಡ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಆದರೆ ನಾವು ಮೆರಿಟೋರಿಯಸ್ ಆಗಿದ್ದು ಕಡಿಮೆ ಖರ್ಚು ಮಾಡಿ ಓದಿದರೆ ಅಂಥ ಟೈಮಲ್ಲಿ ಸಮಾಜಕ್ಕೆ ನನ್ನಿಂದ ಆಗುವಂಥದ್ದು ಒಂದು ಸೇವೆ ಅಂತ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮತ್ತು ಹಾರ್ಡ್ ವರ್ಕಿಂಗ್ ಇರ್ತಾರೆ. ಸೊ ಯಾರು ಮೊದಲಿಂದ ಹಾರ್ಡ್ ವರ್ಕ್ ಮಾಡಿಕೊಂಡು ಬೆಳೆದು ಬಂದಿರ್ತಾರೆ ಅಂಥ ಡಾಕ್ಟರ್ಸ್ ನಮ್ಮ ಸಮಾಜಕ್ಕೆ ಬೇಕಾಗಿದೆ. ಸೊ ಹಾಗಾಗಿ ನೀವೆಲ್ಲರೂ ನಿಮ್ಮ ಸುತ್ತಮುತ್ತಲು ಯಾವುದೋ ಒಂದು ಪ್ರತಿಭಾವಂತ ವಿದ್ಯಾರ್ಥಿ ಇದ್ದು ಅವ್ರಿಗೆ ಮೆಡಿಕಲಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವರನ್ನು ಉತ್ತೇಜನೆ ಮಾ ಕೊಡಿ. ಅವರು ಗೌರ್ಮೆಂಟ್ ಸೀಟಲ್ಲಿ ಓದಿದರೆ ಖಂಡಿತವಾಗಿ ಅಂಥ ಖರ್ಚು ಬರೋದಿಲ್ಲ. ಅವ್ರನ್ನ ಮುಂದುವರಿಲಿಕ್ಕೆ ಅನುಕೂಲ ಮಾಡಿಕೊಡಿ. Thank you for watching.